ರೀಸನ್ ಏನು ಅಂತ ಅಂದ್ಬಿಟ್ಟು ನೀವೇ ಹೋಗ್ತಾ ಇಲ್ವಾ ಅಥವಾ ಹೆಂಗೆ ಬೇರೆಯವರು ಏನೋ ಕರೀತಾ ಇಲ್ವಾ ನಿಮ್ಮನ್ನು?
ಬ್ರೋ, ಏನಿಲ್ಲ, ಮೇನ್ ರೀಸನ್ ಏನಂತಂದರೆ ನೋಡಿ, ನಾನು ನನ್ನ ಚಾನಲಿಂದ ಸ್ಪೀಕ್ ವಿತ್ ಸುಶಾನಲ್ಲಿ ತುಂಬ ಕಾಂಟೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡ್ತಿದ್ದೆ, ತುಂಬ ಇಂಟರ್ವ್ಯೂಸ್ ಇಂಟರ್ವ್ಯೂಸ್ ಮಾಡ್ತಿದ್ದೆ. ಬಟ್ ಅದು ಯಾವುದು ಜನಕ್ಕೆ ರೀಚ್ ಆಗ್ತಿರಲಿಲ್ಲ. ಸೊ ಆ ಕಾರಣದಿಂದ ನಾನು ಮೇ ಬಿ ಈ ಕ್ರಿಕೆಟ್ದು ರಿವ್ಯೂಸ್ ಆಗಿರ್ಬೋದು ಅಥವಾ ಕ್ರಿಕೆಟ್ ಮ್ಯಾಚ್ ಹೋದಾಗ ಅದು ಏನಾಗುತ್ತೆ, ಮ್ಯಾಚ್ ಪ್ರೆಡಿಕ್ಷನ್ ಆಗಿರ್ಬೋದು, ಅಂಥದ್ದನ್ನು ಅಲ್ಲಿ ಒಂದಿಷ್ಟು ಜನ ಇರ್ತಿದ್ರು, ಅವ್ರು ಕೊಡ್ತಿದ್ದೆ. ಬಟ್ ಅದಾದಮೇಲೆ ಯಾಕೆ ಸ್ಟಾಪ್ ಮಾಡಿದೆ ಅನ್ನೋದು ಕಾರಣನೂ ಫಸ್ಟ್ ಆ್ಯಕ್ಚುಲಿ ನಾನು ನಿಮ್ಮ ಚಾನಲ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ವ್ಯಕ್ತಿಯಲ್ಲಿ ಟ್ಯಾಲೆಂಟ್ ಇದೆ ಅಂದರೆ ಅದು ಜನಕ್ಕೆ ರೀಚ್ ಆಗಬೇಕಂದ್ರೆ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ ಬೇಕು. ಸ್ಟಾರ್ಟಿಂಗ್ ಅದು ಫಿಲ್ಮಿ ಪ್ಯಾಕ್ ಕರ್ನಾಟಕ ಮೂಲಕ ಒಂದಿಷ್ಟು ಜನಕ್ಕೆ ನಾನು ಅಂದರೆ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಿಲ್ಲ ಅಂತ ನಾನು ಬೈದಿರೋ ವಿಚಾರ ಇರ್ಬೋದು, ಅಥವಾ ನಮ್ಮ ಆರ್ ಸಿ ಬಿ ಟೀಮಲ್ಲಿ ಜಾಸ್ತಿ ಕರ್ನಾಟಕದ್ದೇ ಪ್ಲೇಯರ್ಸ್ ಇರಬೇಕು, ಕೆ ಎಲ್ ರಾಹುಲ್ ಅಂತ ಪ್ಲೇಯರ್ಸ್ ಇರಬೇಕು ಅಂತ ಧ್ವನಿ ಎತ್ತಿರೋ ವಿಚಾರ ಬರ್ಬೋದು, ಅದೆಲ್ಲ ನಿಮ್ಮ ಚಾನಲ್ ಮೂಲಕ ರೀಚ್ ಆಯಿತು. ಬಟ್ ಅದಾದಮೇಲೆ ಇನ್ನು ಕೆಲವು ಚಾನಲ್ಸ್ಗಳಿಗೆ ನಾನು ಒಂದಿನ ಹಾಗೆ ಬೈಟ್ ಕೊಡ್ತಾ ದಿನ ನಾನೇನು ಚಾಲೆಂಜ್ ಅಂತ ಮಾಡಿದ್ದೆ, ಆ್ಯಕ್ಚುಲಿ ಮುಡಿ ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಒಂದು ತಿಂಗಳಲ್ಲಿ ನಾನು ತಿರುಪತಿಗೆ ಹೋಗೋದಿತ್ತು, ನಾನು ಅವಾಗ ಮುಡಿ ಕೊಡ್ತೀನಿ in case R C B Chennai ಮೇಲೆ ಗೆದ್ದರೆ, because ನಂಗೆ ಧೋನಿ ಗೆಲ್ಲಬೇಕು ಅಂತ ವೈಯಕ್ತಿಕವಾಗಿ ಆಸೆ ಇತ್ತು. But as a team I always support R C B. ನಮ್ಮ ದೇಶ ಅಂತ ಬಂದಾಗ ಭಾರತಕ್ಕೆ ಯಾವಾಗಲೂ ಸಪೋರ್ಟ್ ಮಾಡ್ತೀನಿ. ಸೊ ಆ ಟೈಮಲ್ಲಿ ನಾನು ಹೇಳಿದೆ ನಾನು ಆ ಸ್ಟೇಟ್ಮೆಂಟನ್ನು. ಬಟ್ ಅದೇ ಹಾಗೆ ಒಂದು ಐನೂರು ಮೀಟ್ರಲ್ಲಿ ಇನ್ನೊಬ್ಬರು ವ್ಯಕ್ತಿ ಇದ್ದರು, ಅವರು ನಂಗೆ ಅದೇ ಪ್ರಶ್ನೆ ಕೇಳಿದ್ರು. ನಾನು ಆವಾಗ ನಿಮ್ಮ ಚಾನಲಿಗೆ ಹೇಳಿರೋ ಥರ ಅಲ್ಲಿ ಹೋಗ್ಬಿಟ್ಟು ನಾನು ನಿಮ್ಮ ಚಾನಲ್ ರೆಫರೆನ್ಸ್ ಕೊಟ್ಬಿಟ್ಟು ಹೇಳಿದೆ, ನಾನು ತಲೆ ಬೋಳಿಸ್ತೀನಿ in case R C B ಗೆದ್ದರೆ ಅಂತ. ಸೊ ಅವ್ರು ಅದನ್ನು ಅವ್ರಿಗೆ ಹೆಂಗೆ ಬೇಕೋ ಆ ರೀತಿ ಕಟ್ ಮಾಡಿ ನಮ್ಮ ಚಾನಲ್ ಮೂಲಕ ಒಂದು ಚಾಲೆಂಜ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಲಿಟ್ರಲಿ ನಾನು ಆರ್ ಸಿ ಬಿ ಗೆದ್ದ ನೆಕ್ಸ್ಟ್ ಮೊಮೆಂಟಿಗೆ ನಾನು ತಲೆ ಕಟ್ ಕೂದಲು ಕಟ್ ಮಾಡೋ ರೀತಿ ತಗೊಬಂದಿಟ್ರು. ಆಮೇಲೆ ಕಾನ್ಸಿಕ್ವೆಂಟ್ಲಿ ಅದು ಏನಾಯಿತು ಅಂತಂದರೆ, ನಾನು ಮ್ಯಾಚು ಮುಗ್ದಾದ್ಮೇಲೂ ನಾನು ಹೊರಗಡೆ ಬರಬೇಕಂದ್ರೆ even R C B players, player van ಎಲ್ಲ ಹೋದ್ಮೇಲೆ ಮೂರು ಗಂಟೆಗೆ ನಾನು ಸ್ಟೇಡಿಯಮಿಂದ ಹೊರಗಡೆ ಬಂದಿದ್ದೀನಿ. Because ಆ ಥರದ್ದೊಂದು ಅವಮಾನ ಹೊರಗಡೆ ಆಗಬಾರ್ದು ಅನ್ನೋ ಕಾರಣದಿಂದ. ಸೊ ಅದು ಆ ರೀತಿಯಿಂದ ರೀಚ್ ಆಯಿತು. ಸೊ ಅದಾದಮೇಲೆ ಒಂದು ದಿನ ಆದಮೇಲೆ ನಂಗೆ ಧೋನಿನ ಮೀಟ್ ಆಗೋ ಅವಶ್ಯಕತೆ ಅವಕಾಶ ಇತ್ತು. ಬಟ್ ಅದು ಮಿಸ್ ಆಗೋಯ್ತು ಆ್ಯಕ್ಚುಲಿ. Because ಎಲ್ಲಿ ಹೊರಗಡೆ ಒಂದು ಮರ್ಯಾದೆ ಹೋಗುತ್ತೆ. Because ನಾವು ಫಸ್ಟ್ ಹ್ಯಾಂಡ್ ಕಾಂಟೆಂಟ್ ಅಲ್ಲ ಬ್ರೋ, ಸೆಕೆಂಡ್ ಹ್ಯಾಂಡ್ ಕಾಂಟೆಂಟ್ ಇದು. ಈಗ ನಾನು ನಿಮಗೆ ಕೊಟ್ಟಾಗ ನೀವು ಅದನ್ನು ಹೇಗೆ ಎಡಿಟ್ ಮಾಡಿಬಿಟ್ಟು ಜನಕ್ಕೆ ತೋರಿಸ್ತೀರಾ ಅನ್ನೋದ್ರ ಮೇಲೆ ನನ್ನ ವ್ಯಕ್ತಿ ವ್ಯಕ್ತಿತ್ವ ಅನ್ನೋದು ಜನಕ್ಕೆ ರೀಚ್ ಆಗುತ್ತೆ. ಸೊ ಎಲ್ಲರೂ ಪಾಸಿಟಿವ್ ಆಗೇ ತೋರಿಸ್ಬೇಕಂತಿಲ್ಲ, ಕೆಲವ್ರು ಏನು ಮಾಡ್ತಾರೆ ಅಂತ ಇವತ್ತು ವ್ಯೂಸ್ ಬರೋದೇ ನೆಗೆಟಿವ್ ಕಂಟೆಂಟ್ಗೆ. ಸೊ ಆ ಕಾರಣದಿಂದ ನನ್ನ ಕಾಂಟೆಂಟನ್ನು ಜನಕ್ಕೆ ತೋರಿಸ್ಬೇಕಾದ್ರೆ ಅವ್ರಿಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡಿ ನೆಗೆಟಿವ್ ಆಗಿ ಸಮಾಜದ ಮುಂದೆ ತೊಗೊಂಡೋಗಿಟ್ರು. ಸೊ ಆ ಥರ ಆದಮೇಲೆ ನನಗೇನಾಯಿತು, ನಾನು ಲಿಟ್ರಲಿ ಹೋಗ್ಬಿಟ್ಟು ನಾನೇ ತಿರುಪತಿಗೆ ಹೋಗೋಕ್ಕಾಗಿಲ್ಲ ಅಂತ ಚಿಕ್ಕ ತಿರುಪತಿಗೆ ಹೋಗ್ಬಿಟ್ಟು ತಲೆ ಮುಡಿ ಕೊಟ್ಟು ನೋಡಿ ಈ ಥರ ಅಟ್ ಪ್ರೆಸೆಂಟ್ ತಲೆ ಕೂದಲು ಈಗ ಒಂದು ರೇಂಜಿಗೆ ಬಂದಿದೆ. ಸೊ ಈ ಥರ ದೇವ್ ತಿರು ಚಿಕ್ಕ ತಿರುಪತಿಯಲ್ಲಿ ದೇವ್ರಿಗೆ ಮುಡಿ ಕೊಟ್ಬಿಟ್ಟು at least R C B finals ಆದರೂ ಗೆಲ್ಲಿ ಅಂತ ಬೇಡ್ಕೊಂಡು ನಾನು ಬಂದೆ. ಬಟ್ ಆ ವೀಡಿಯೋನ ಯಾರೂ ತೆಗೆದು ಹಾಕಿಲ್ಲ. ಬಟ್ ಆ ವೀಡಿಯೋ ನನ್ನ ಚಾನಲಲ್ಲಿ ನಾನು ಹಾಕಿದಾಗ ಒಂದು ಸಾಧಾರಣ two three million people reach ಆಯಿತು. ಬಟ್ ಅದಾದಮೇಲೆ ನಾನು ಯಾಕೆ ಕ್ಯಾಮರಾ ಮುಂದೆ ಬಂದಿಲ್ಲ ಅಂದರೆ ಸಿಂಪಲ್ ರೀಸನ್ ಇದೆ ಬ್ರೋ. ನಾನು ಫಸ್ಟ್ ಹ್ಯಾಂಡ್ ಕಾಂಟೆಂಟ್ ಬಿಟ್ಟು ಸೆಕೆಂಡ್ ಹ್ಯಾಂಡ್ ಕಾಂಟೆಂಟ್ ಕೊಟ್ಟಾಗ ನನ್ನಿಂದ ನನ್ನನ್ನು ಅವ್ರು ಉಪಯೋಗಿಸ್ಕೊಂಡು ಡಿಫೇಮ್ ಮಾಡ್ತಿದ್ದಾರೆ, ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ ಅಷ್ಟೇ ಬಿಟ್ಟರೆ ನಾನು ಯಾರು, ನನ್ನ ವ್ಯಕ್ತಿತ್ವ ಏನು ಅನ್ನೋದನ್ನು ಸಮಾಜದ ಮುಂದೆ ಕರೆಕ್ಟಾಗಿ ಇಡ್ತಾ ಇಲ್ಲ ಅವರು. ಅಂಥ ಪರಿಸ್ಥಿತಿಯಲ್ಲಿ ನಾನು ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಬಂತು. ಅದೊಂದು ರೀಸನಿಂದ ನಾನು ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿಲ್ಲ. ಬಟ್ ನಾನು ನಿಮಗೆ ಇವತ್ತಿಗೆ ಯಾಕೆ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಂಡಿದ್ದೀನಿ ಅನ್ನೋ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಇದ್ದೇ ಇರುತ್ತೆ. ಸೊ ಬ್ರೋ, ಸಿಂಪಲ್ ಕಾರಣ ನಾನು ಏನಕ್ಕೆ ಕಾಣಿಸ್ಕೊಂಡಿದ್ದೀನಿ ಅಂದರೆ, ನಾನು ಹಿಂದೆ ಹೇಳಿದ್ದೆ ಒಂದು ವೀಡಿಯೋದಲ್ಲಿ, ಅಂದರೆ ನಮ್ಮದು ಆ ವಿರಾಟ್ ಕೊಹ್ಲಿ ಬಗ್ಗೆ ನಾನು ಮಾತಾಡಿ ಇದಾದಾಗ ಎಲ್ಲ ಫ್ಯಾನ್ಸ್ ಎಲ್ಲ ನನ್ನ ಮೇಲೆ ನೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿದ್ರು, ಹೇಳ್ತಿದ್ರು. ಸೊ ನಾನು ನಿಮ್ಮ ಚಾನಲ್ ಮೂಲಕನೇ ನಾನು ಆರ್ ಸಿ ಬಿ ಕೆಫೆ ಹತ್ರ ಕೆಳಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೆ, ಮಾತಾಡಿದ್ದೆ. ಅದಾದಮೇಲೆ ನಾನು ನಿಮ್ಗೆ ಇನ್ನೊಂದು ವಿಚಾರ ಹೇಳಿದ್ದೆ, not just speak with Sushan. ಈ ಸ್ಪೀಕ್ ವಿತ್ Sushan ಚಾನಲಲ್ಲಿ ನಾನು ಬರೀ ಸೆಲೆಬ್ರಿಟಿಗಳ ಒಂದು ಇಂಟರ್ವ್ಯೂ ಮಾಡ್ತೀನಿ, ಸಂದರ್ಶನ ಮಾಡ್ತೀನಿ. ಬಟ್ ನನ್ನ ಹತ್ರ ಇನ್ನೊಂದು ಚಾನಲ್ ಇದೆ, ಸಮಾಜದಲ್ಲಿ ಏನಾದರೂ ಅನ್ಯಾಯ ಆದರೆ ಅಂಥ ವಿಚಾರಗಳಲ್ಲಿ ನಾನು ಧ್ವನಿ ಎತ್ತುತ್ತೀನಿ ಅಂತ. ನಾನು ಪ್ರಾಬಬ್ಲಿ ನಾನು ಕ್ರಿಕೆಟಿನ ಒಂದು ಇದಾದಮೇಲೆ ನಾನು ಯಾವ ಪ್ರೆಸ್ ಮೀಟ್ಗಳಿಗೂ ಅಟೆಂಡ್ ಆಗೋಕ್ಕೆ ಹೋಗಿಲ್ಲ, ಯಾವುದೇ ಇದಕ್ಕೂ ಅನ್ಇನ್ವೈಟೆಡ್ ಆಗಿ ಹೋಗೇ ಇಲ್ಲ. Because ನನಗೆ ಅಲ್ಲಿ ನಮಗೆ ಗೌರವ ಇಲ್ಲ, ಬೆಲೆ ಇಲ್ಲ ಅಂತಂದಮೇಲೆ ನಾವು ಯಾಕೆ ಅಲ್ಲಿ ಹೋಗಬೇಕು ಅನ್ನೋ ಪ್ರಶ್ನೆ ನನಗೆ ಯಾವಾಗಲೂ ಕಾಡ್ತಾಯಿತ್ತು. ಜೊತೆಗೆ ನಾನೀಗ already in terms of fame ಅಂತಂದರೆ ನಾನು ಜನಪ್ರಿಯ ಆಗಿದ್ದೀನಿ, ಜನಕ್ಕೆ ಗೊತ್ತಿದೆ, ಒಂದಿಷ್ಟು ಜನ ಪಬ್ಲಿಕ್ಕಿಗೆ ಗೊತ್ತಿದೆ, ಸೆಲೆಬ್ರಿಟೀಸ್ಗೆಲ್ರಿಗೂ Sushan ಅಂದರೆ ಯಾರಂತ ಗೊತ್ತಿದೆ. ಬಟ್ ಸುಶಾನಿನ ವ್ಯಕ್ತಿತ್ವ ಅನ್ನುವಂಥದ್ದು ಸಮಾಜಕ್ಕೆ ಕಳೆದ ಒಂದೆರಡು ಕಾಂಟ್ರವರ್ಸಿ ಇನ್ಸಿಡೆಂಟ್ಸ್ಗಳಿಂದ ಒಂದಿಷ್ಟು ನೆಗೆಟಿವ್ ಆಗಿ ರೀಚ್ ಆಗಿದೆ. ಬಟ್ ಕೆಲವು ವಿಚಾರಗಳಲ್ಲಿ ನೀವು ಹೇಳದಂತೆ ನಾನು ಆರ್ ಸಿ ಬಿ ಒಂದು ಕಾಂಟ್ರವರ್ಸಿ ಆದಮೇಲೆ ಸ್ವಲ್ಪ ಟೈಮ್ ಆದಮೇಲೆ ನಾನು ಹೈದರಾಬಾದಿಗೆ ಹೋಗಿದ್ದೆ. ಹೈದರಾಬಾದಲ್ಲಿ ಹೋಗಿ ಮಾಧವಿ ಲತಾ ಅನ್ನುವಂಥ ಒಂದು ಎಂ ಪಿ ಕ್ಯಾಂಡಿಡೇಟನ್ನು ಕನ್ನಡದಲ್ಲಿ ಮಾತಾಡಿಸಿದ್ದೆ. ಆ ಕಂಟೆಂಟು ಸಾಧಾರಣ ಆರು ಮಿಲಿಯನ್ ಪೀಪಲ್ಗಳಿಗೆ ನನ್ನ ಚಾನಲ್ ಮೂಲಕನೇ ರೀಚ್ ಆಯಿತು. ಅಲ್ಲಿ ಅಲ್ಲೂ ಸಹ ಕಮೆಂಟ್ಸ್ ಬಂತು. ಬಟ್ ಕಮೆಂಟ್ಸು ನನ್ನ ಬಗ್ಗೆ ಬಂದಿರಲಿಲ್ಲ, ಬಿ ಜೆ ಪಿ ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ ಬಿ ಜೆ ಪಿ ಬಗ್ಗೆ. ನನ್ನ ಒಂದು ಕ್ರಿಯಾಶೀಲತೆಗೆ, ನನ್ನ ಕೆಲಸಕ್ಕೆ ಅಭಿಮಾನಿಗಳು ತುಂಬ ಸಹಕರಿಸಿದ್ರು. ಸೊ ಆ ಕಾರಣದಿಂದ ನಾನು ಫಸ್ಟ್ ಹ್ಯಾಂಡ್ ಕಾಂಟೆಂಟ್ ಕೊಡಬೇಕು ಅಂದ್ಕೊಂಡೆ. ನೆಕ್ಸ್ಟ್ ಕಮ್ಮಿಂಗ್ ಟು here, ನಾನು ಯಾಕೆ ಇಲ್ಲಿ ಕೂತಿದ್ದೀನಿ, ಇವತ್ತು ನಿಮ್ಮ ಮುಂದೆ ಯಾಕೆ ರಿವ್ಯೂ ಕೊಡ್ತಿದ್ದೀನಿ ಅಂತಂದರೆ, ಈಗ ನಾನು ನಾನು ಹೇಳಿದಂತೆ ನಂದು ಇದು ಬರೀ celebrity YouTube channel. Voice with Sushan ಅನ್ನುವಂಥದ್ದು ಏನಿದೆ, it is more like ನಾನು ಸಮಾಜದ ಅನ್ಯಾಯದ ಬಗ್ಗೆ ಧ್ವನಿ ಎತ್ತೋಕಂತಲೇ ಈ ಚಾನಲನ್ನು ಮಾಡಿದ್ದೀನಿ. ಅದೇ ವಾಯ್ಸ್ ವಿತ್ Sushan. ಇದರಲ್ಲಿ ನೀವು ನೋಡ್ಬೋದು, ಇದು ಭಾರತ, ಇದು ನನ್ನ ಧ್ವನಿ, ಇದು ಧ್ವನಿ ಹೋಗ್ತಾ ಇರುವಂಥದ್ದು, ಇದು ಜಸ್ಟಿಸ್ ಅನ್ನುವಂಥ ಸಿಂಬಲ್, ನ್ಯಾಯದ ಸಿಂಬಲ್, ನ್ಯಾಯದ ಬಗ್ಗೆ ಮಾತನಾಡಲಿಕ್ಕಿದೆ. ಸೊ ಈ ಒಂದು ಚಾನಲ್ಲಿನ ಕಾನ್ ಚಾನಲಲ್ಲಿ ನಾನು ಆಲ್ರೆಡಿ ಈಗ ಏನು ಕಾಂಟ್ರವರ್ಸಿಗಳು ಕನ್ನಡ ಚಿತ್ರರಂಗದಲ್ಲಿ ಆಗ್ತಾ ಇದೆ, ಇದ್ರ ಬಗ್ಗೆ ನಾನು ತುಂಬ ಮಾತಾಡಿದ್ದೀನಿ.